ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಈ ವಿಡಿಯೋ ನೋಡ್ತಿದ್ದೀರಾ ಅಂದರೆ ತುಂಬ ಧನ್ಯವಾದಗಳು. ಇವತ್ತಿನ ವಿಡಿಯೋದಲ್ಲಿ ರಾಮೇಶ್ವರಂ, ಧನುಷ್ಕೋಡಿ, ತಿರುಚೆಂದೂರು, ಕನ್ಯಾಕುಮಾರಿಗೆ ಹೆಂಗೆ ಹೋಗಿದ್ವಿ ಅಂತ ತಿಳಿಸ್ಕೊಡ್ತೀನಿ. ನಾವು S M V T railway ಸ್ಟೇಷನಿಂದ ಐದು ಹದಿನೈದಕ್ಕೆ ನಾಗರ್ಕೋಯಿಲ್ ಎಕ್ಸ್ಪ್ರೆಸ್ ಹತ್ತಿದ್ವಿ. Train journey full fun ಇತ್ತು. ಆಂಟಿ ಎಲ್ರಿಗೂ ಅರಿಶಿನ ಕುಂಕುಮ ಕೊಡ್ತಾ ಇದ್ರು. ಯಾತ್ರೆ ಒಳ್ಳೆ ಶುಭಾರಂಭ. ರಾತ್ರಿ ಊಟಕ್ಕೆ ಮನೆಯಿಂದನೇ ಪಾರ್ಸೆಲ್ ತಗೊಂಡೋಗಿದ್ವಿ. ಸೊ ಅದನ್ನೇ ತಿಂದು ಸ್ವಲ್ಪ ಮಾತುಕತೆ ಮಾಡಿ ರೆಸ್ಟ್ ಮಾಡ್ತಾ ಇದ್ವಿ. ಬೆಳಗ್ಗೆ ಮೂರು ಗಂಟೆಗೆ ಮಧುರೈ ರೈಲ್ವೆ ಸ್ಟೇಷನ್ ತಲುಪಿದ್ವಿ. ನಾವು ಮೂವತ್ನಾಲ್ಕು ಜನ ಇದ್ದಿದ್ರಿಂದ ನನ್ನ ಫ್ರೆಂಡ್ ಹೆಲ್ಪ್ ಇಂದ ಅಲ್ಲಿರೋ ಲೋಕಲ್ ಟ್ರಾವೆಲ್ ಏಜೆಂಟ್ ಮುಖಾಂತರ ಒಂದ್ ಬಸ್ ಬುಕ್ ಮಾಡ್ಕೊಂಡಿದ್ವಿ. ನಾವು ರೈಲ್ವೆ ಸ್ಟೇಷನ್ ತಲುಪೋಷ್ಟ್ರಲ್ಲಿ ಬಸ್ ಬಂದು ನಮಗೋಸ್ಕರ ವೇಟ್ ಮಾಡ್ತಿತ್ತು. ಲಗೇಜಸ್ನೆಲ್ಲ ಡಂಪ್ ಮಾಡಿ ನಾವು ರಾಮೇಶ್ವರಂ ಕಡೆ ನಮ್ಮ ಪಯಣ ಸ್ಟಾರ್ಟ್ ಮಾಡಿದ್ವಿ. ಅರೌಂಡ್ ರಾಮೇಶ್ವರಂಗೆ ತಲುಪೋದಕ್ಕೆ ಒನ್ ಸೆವೆಂಟಿ ಕಿಲೋಮೀಟರ್ಸ್ ಆಗುತ್ತೆ. Approximately three point four to four hours journey. ನಾವು ಜರ್ನಿ ಸ್ಟಾರ್ಟ್ ಮಾಡಿದಾಗ ಲೈಟಾಗಿ ಮಳೆ ಬರ್ತಿತ್ತು. ವೆದರ್ ಹೀಗೆ ಇರುತ್ತೆ ಅನ್ಕೊಂಡ್ವಿ, ಬಟ್ ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಭಾರತದ ಹನ್ನೊಂದನೇ ರಾಷ್ಟ್ರಪತಿಯಾದ Doctor A P J Abdul Kalam ಅವರು ಕೂಡ ಈ ರಾಮೇಶ್ವರಂನಲ್ಲಿ ಹುಟ್ಟಿ ಬೆಳೆದಿದ್ದು ಅಂತ ಕೇಳೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ರಾಮೇಶ್ವರಂ ಸಿಗೋ ಮುಂಚೆ ನಾವು ಪಾಂಬನ್ ಬ್ರಿಡ್ಜ್ ನೋಡಿದ್ವಿ. ಇದು ಇಂಡಿಯಾಸ್ ಫಸ್ಟ್ ಸಿ ಬ್ರಿಡ್ಜ್. ಇದು ಮದ್ರಾಸ್ ರೈಲ್ವೆ ಇಂಜಿನಿಯರ್ಸ್ ಇಂದ ನೈನ್ಟೀನ್ ಫೋರ್ಟೀನ್ ನಲ್ಲಿ ಕಟ್ಟಲಾಗಿತ್ತು. ಈ ಬ್ರಿಡ್ಜ್ ನ ಸ್ಪೆಷಾಲಿಟಿ ಏನಂದ್ರೆ, ಯಾವ್ದಾದ್ರು ದೊಡ್ಡ ಹಡಗು ಬಂದಾಗ ಮಿಡಲ್ ಪಾರ್ಟ್ ಲಿಫ್ಟ್ ಆಗುತ್ತೆ. ಅರ್ಲಿಯರ್ ಮಂಟಪಂ ಇಂದ ರಾಮೇಶ್ವರಂಗೆ ನಾವು ಈ ಸಿ ಜರ್ನಿನ ಎಂಜಾಯ್ ಮಾಡ್ಬೋದಿತ್ತು.
ಬಟ್ ಈಗ ರೀಕನ್ಸ್ಟ್ರಕ್ಷನ್ ಆಗ್ತಿರೋದ್ರಿಂದ ನಮಗೆ ರೋಡ್ವೇ ಒಂದೇ ಇರೋದು.
ರಾಮೇಶ್ವರಂ ಒಳಗಡೆ ನಮ್ಗೆ ಸಿಕ್ಸ್ ವೀಲರ್ ಬಸ್ ಅಲೋ ಇಲ್ಲ. ಸೊ ನಮ್ ಟ್ರಾವೆಲ್ ಏಜೆಂಟ್ ನಮಗೋಸ್ಕರ ಎರಡು ಮಿನಿ ಬಸ್ ಮಾಡಿಕೊಟ್ಟು ಅಲ್ಲಿಂದ ಸೈಟ್ ಸೀಯಿಂಗಿಗೆ ಕಳ್ಸಿದ್ರು. ಸೊ ಅಲ್ಲಿಂದ ನಾವೇನೇನ್ ನೋಡಿದ್ವಿ ತಿಳ್ಕೊಳ್ಳೋಣ. ಅಲ್ಲಿಂದ ನಾವು ತಲುಪಿದ್ದೆ ಧನುಷ್ಕೋಡಿಗೆ. ಧನುಷ್ಕೋಡಿ ಬಂದು ಒಂದು ಸಣ್ಣ ಹಳ್ಳಿ. ಇಲ್ಲಿ ರಾಮಾಯಣದ ಪ್ರಕಾರ ರಾಮ ಮತ್ತು ವಾನರ ಸೈನ್ಯ ಲಂಕೆಗೆ ರಾಮ ಸೇತು ಕಟ್ಟಿದ ಜಾಗ ಅಂತ ನಮ್ಗೆಲ್ರಿಗೂ ಗೊತ್ತು.
ರಾವಣನನ್ನ ಸೋಲಿಸಿದ ನಂತರ ರಾಮನು ತನ್ನ ಧನುಸ್ಸನ್ನ ತಗೊಂಡು ಸೇತುವೆನ ಒಡೆದು ಹಾಕ್ತಾನೆ. ಅದಕ್ಕೋಸ್ಕರ ಇದನ್ನ ಧನುಷ್ಕೋಡಿ ಅಂತಾರೆ, ಅಂದ್ರೆ ಧನಸ್ಸಿನ ಕೊನೆ ಅಂತ. ನೈನ್ಟೀನ್ ಸಿಕ್ಸ್ಟಿ ಫೋರ್ ತನಕ ಧನುಷ್ಕೋಡಿ ಚೆನ್ನಾಗಿ ಅಭಿವೃದ್ಧಿ ಹೊಂದಿದ್ದಂತ ನಗರ. ಆದರೆ ನೈನ್ಟೀನ್ ಸಿಕ್ಸ್ಟಿ ಫೋರ್ ಅಲ್ಲಿ ಭೀಕರ ಚಂಡಮಾರುತ ಸಂಪೂರ್ಣ ನಗರನೇ ನಾಶ ಮಾಡ್ಬಿಡ್ತು. ರೈಲ್ವೆ ಸ್ಟೇಷನ್ ಮತ್ತು ಬಿಲ್ಡಿಂಗ್ಸ್ ಎಲ್ಲ ಮಣ್ಪಾಳಾಗೋಯ್ತು. ಆದ್ದರಿಂದ ಇದನ್ನ ಭೂತನಗರ, ಗೋಸ್ಟ್ ಲ್ಯಾಂಡ್ ಅಂತ ಕರೀತಾರೆ. ನಾವು ಹೊರಟಿದ್ದು ವಿಭೀಷಣನ ದೇವಸ್ಥಾನಕ್ಕೆ. ವಿಭೀಷಣ ಅಂದ್ರೆ ರಾವಣನ ತಮ್ಮ. ಈ ಜಾಗದಲ್ಲಿ ವಿಭೀಷಣ ರಾಮನಿಗೆ ಶರಣಾದಂತ ಜಾಗ ಅಂತ ಒಂದು ಹಿಸ್ಟ್ರಿ ಇದೆ. ಈ ಜಾಗದಲ್ಲಿ ವಿಭೀಷಣ ಶರಣಾದ ಮೇಲೆ ರಾಮ ರಾವಣನ ಮೇಲೆ ಯುದ್ಧಕ್ಕೆ ಹೋಗೋದ್ಕಿಂತ ಮುಂಚೆ ವಿಭೀಷಣನಿಗೆ ಇಲ್ಲಿ ಪಟ್ಟಾಭಿಷೇಕ ಮಾಡಿದ್ರು ಅನ್ನೋ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ. ಇಲ್ಲಿಂದ ನೆಕ್ಸ್ಟ್ ನಾವು ಹೊರಟಿದ್ದೆ ರಾಮೇಶ್ವರಂ ಕಡೆ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ರಾಮೇಶ್ವರಂ ಕೂಡ ಒಂದು. ಅದಲ್ಲದೆ ಚಾರ್ಧಾಮ್ ಯಾತ್ರೆಯಲ್ಲೂ ಕೂಡ ಇದು ಒಂದಾಗಿರುತ್ತೆ. ಶ್ರೀರಾಮನು ಲಂಕೆಯಿಂದ ವಾಪಸ್ ಬಂದ ನಂತರ ಬ್ರಾಹ್ಮಣ ಹತ್ಯೆ ದೋಷ ನಿವಾರಣೆಗಾಗಿ ರಾಮೇಶ್ವರಂನಲ್ಲಿ ಶಿವನ ಆರಾಧನೆ ಮಾಡಿದ್ರು. ರಾಮೇಶ್ವರಂನಲ್ಲಿ ಇಪ್ಪತ್ತೆರಡು ಬಾವಿಗಳಿದೆ. ಅಂದ್ರೆ ಅಗ್ನಿ ತೀರ್ಥ, ಗಂಗಾ ತೀರ್ಥ, ಕೋಟಿ ತೀರ್ಥ ಇನ್ನ ಮುಂತಾದವು. ಈ ಬಾವಿಗಳಲ್ಲಿ ಸ್ನಾನ ಮಾಡಿದ್ರೆ ಪಾಪ ಪರಿಹಾರವಾಗುತ್ತೆ ಅನ್ನೋ ಒಂದು ನಂಬಿಕೆ. ನಮ್ಮ ಹಿಂದೂ ಧರ್ಮದ ಪ್ರಕಾರ ಕಾಶಿ ಯಾತ್ರೆ ನಂತರ ರಾಮೇಶ್ವರಂಗೆ ಭೇಟಿ ನೀಡೋದು ಪರಿಪೂರ್ಣ ಎಂದು ಒಂದು ನಂಬಿಕೆ. ಇದು ಆತ್ಮಶುದ್ಧೀಕರಣ ಮತ್ತು ಪಾಪ ವಿಮೋಚನೆಯ ಸಂಪೂರ್ಣ ಪ್ರಕ್ರಿಯೆ. ರಾಮೇಶ್ವರಂನಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಹೋಗ್ತಾ ದಾರಿಯಲ್ಲಿ ಊಟ ಮಾಡ್ಕೊಂಡು ಬಸ್ನಲ್ಲಿ ಸ್ವಲ್ಪ ಮಜಾ ಮಾಡಿದ್ವಿ.
ಸಂಜೆ ತಂಗಾಳಿ ತಂಪಾಗಿ ಬೀಸಿ, ಹೂವ ಕಂಪನ್ನು ಹಾದಿಗೆ ಹಾಸಿ, ತಂದೆಗೆ ಹಿತವ ನಮಗಾಗಿ, ತಂದೆಗೆ ಹಿತವ ನಮಗಾಗಿ. ಜೋಡಿ ಬಾನಾಡಿ ಮೇಲೆ.
ನೆಕ್ಸ್ಟ್ ನಾವು ತಲುಪಿದ್ದೆ ತಿರುಚೆಂದೂರಿನ ಮುರುಗನ್ ದೇವಸ್ಥಾನಕ್ಕೆ. ಈ ಮುರುಗನ್ ದೇವಸ್ಥಾನದ ಇತಿಹಾಸ ನೋಡಿದ್ರೆ ಸ್ಕಂದ ಪುರಾಣದ ಪ್ರಕಾರ ಕಾರ್ತಿಕೇಯ ಸುರಪದ್ಮನ್ ಅನ್ನೋ ಒಂದು ರಾಕ್ಷಸನ ಸಂಹಾರ ಮಾಡಿದಂತ ಜಾಗ. ಸಂಹಾರ ಮಾಡಿದ ನಂತರ ಇಲ್ಲಿ ಶಿವನ ಆರಾಧನೆ ಮಾಡ್ತಾರೆ. ಅದಕ್ಕಾಗಿ ಇದು ಅತ್ಯಂತ ಶಕ್ತಿಶಾಲಿ ಹೊಂದಿರುವಂತ ದೇವಸ್ಥಾನ ಅನ್ನೋ ಒಂದು ನಂಬಿಕೆ. ನಾವು ದೇವಸ್ಥಾನ ರೀಚ್ ಆಗುವಷ್ಟರಲ್ಲಿ ಏಟ್ ಥರ್ಟಿ ಆಗಿತ್ತು. ಎಂಟುವರೆಗೆ ದೇವಸ್ಥಾನ ಕ್ಲೋಸ್ ಮಾಡ್ಬಿಡ್ತಾರೆ. ಅದಕ್ಕಾಗಿ ನಾವು ಅವತ್ತು ಅಲ್ಲೇ ಸ್ಟೇ ಮಾಡಿ ಬೆಳಗ್ಗೆ ಮೂರು ಗಂಟೆಗೆ ದರ್ಶನಕ್ಕೆ ಹೊರಟ್ವಿ. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರುವಷ್ಟರೊಳಗೆ ಆರು ಮುಕ್ಕಾಲ್ ಏಳು ಗಂಟೆ ಆಗಿತ್ತು. ನೆಕ್ಸ್ಟ್ ನಾವು ಹೊರಟಿದ್ದೆ ಕನ್ಯಾಕುಮಾರಿಗೆ. ನಾವು ಕನ್ಯಾಕುಮಾರಿಗೆ ಹೋದ್ಮೇಲೆ ಟಿಫನ್ ಮಾಡಿ ಬಗ್ಗಿಯಲ್ಲಿ ದೇವಸ್ಥಾನದ ಕಡೆ ಹೊರಟ್ವಿ. ಕನ್ಯಾಕುಮಾರಿ ಅಂತ ಹೇಗೆ ಹೆಸರು ಬಂತು ಗೊತ್ತಾ? ಇಲ್ಲಿ ಕನ್ಯಾಕುಮಾರಿ ದೇವಿಯವರು ಶಿವನನ್ನ ಮದುವೆ ಆಗ್ಬೇಕು ಅಂತ ತಪಸ್ ಮಾಡಿದಂತ ಜಾಗ. ಆದ್ರೆ ಶಿವ ಮದುವೆ ಆಗೋದಕ್ಕೆ ಅಲ್ಲಿಗೆ ಬರೋದೇ ಇಲ್ಲ, ಆಕೆ ಕನ್ಯೆಯಾಗಿಯೇ ಉಳಿತಾಳೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಯಾವುದೇ ಹೆಣ್ಣು ಮಕ್ಕಳು ಮದುವೆ ಆಗದೆ ಇರೋರು ಬಂದ್ರೆ ಮದುವೆ ಆಗೋದಿಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಕನ್ಯಾಕುಮಾರಿ ದೇವಸ್ಥಾನ ನೋಡ್ಕೊಂಡು ನಾವು ಹೊರಟಿದ್ದು ವಿವೇಕಾನಂದ ರಾಕ್ ನೋಡೋಣ ಅಂತ. ವಿವೇಕಾನಂದ ರಾಕ್ ತಲುಪಬೇಕಾದ್ರೆ ನಾವು ಬೋಟ್ನಲ್ಲಿ ಹೋಗ್ಬೇಕು. ಅಲ್ಲಿ ಸೆವೆಂಟಿ ಫೈವ್ ರುಪೀಸ್ ಚಾರ್ಜ್ ಮಾಡ್ತಾರೆ ಪರ್ ಹೆಡ್. ಬೋಟ್ನಲ್ಲಿ ನಾವು ಅಲ್ಲಿಗೆ ತಲುಪಿದ್ವಿ. ತಲುಪದ ಮೇಲೆ per head thirty rupees entry ticket ತಗೊಂಡು ಶ್ರೀಪಾದ ಮಂಟಪಂ, ವಿವೇಕಾನಂದ ಮಂಟಪಂ ಮತ್ತೆ ತಿರುವಲ್ಲೂರು ಸ್ಟ್ಯಾಚ್ಯೂ ನೋಡೋದಕ್ಕೆ ಹೋಗಿದ್ವಿ. ಅದ್ರ ಜೊತೆ ಗ್ಲಾಸ್ ಬ್ರಿಡ್ಜ್ ಕೂಡ ಇದೆ ಈ ಕನೆಕ್ಟಿವಿಟಿ ಮಾಡೋದಿಕ್ಕೆ. ತಿರುವಲ್ಲುವರ್ ಅವರ ಸ್ಟ್ಯಾಚ್ಯೂ ಕೂಡ ಇದೆ. ಅವ್ರು ಯಾರು ಅಂದ್ರೆ ಒಬ್ಬ great Tamil poet and philosopher. ಅವರ ಸ್ಟ್ಯಾಚ್ಯೂ ಬಂದು ಒನ್ ಥರ್ಟಿ ತ್ರೀ ಫೀಟ್ ಅಷ್ಟು ಎತ್ತರ ಇದೆ. ಒನ್ ಥರ್ಟಿ ಫೀಟೇ ಏನಕ್ಕೆ ಕಟ್ಟಿದ್ದಾರೆ ಅಂದ್ರೆ ಅವರ ಒಂದು ಗ್ರೇಟೆಸ್ಟ್ ಲಿಟ್ರೇಚರ್ ಬಂದು ತಿರುಕ್ಕುರಲ್ ಅಂತ. ಆ ತಿರುಕ್ಕುರಲ್ ಅಲ್ಲಿ ಒನ್ ಥರ್ಟಿ ತ್ರೀ ಚಾಪ್ಟರ್ಸ್ ಇದೆ. ಅದಕ್ಕೋಸ್ಕರ ಅದನ್ನ ರೆಪ್ರೆಸೆಂಟ್ ಮಾಡೋದಕ್ಕೆ ಒನ್ ಥರ್ಟಿ ತ್ರೀ ಫೀಟ್ ಅಷ್ಟು ಎತ್ತರವಾಗಿ ಅವ್ರ ಸ್ಟ್ಯಾಚು ನಿರ್ಮಾಣ ಮಾಡಿದ್ದಾರೆ ಇಲ್ಲಿ.
ಸ್ವಾಮಿ ವಿವೇಕಾನಂದರು ಏಯ್ಟೀನ್ ನೈಂಟಿ ಟೂ ಡಿಸೆಂಬರ್ನಲ್ಲಿ ಒಂದು ಶಿಲೆ ಮೇಲೆ ಕುತ್ಕೊಂಡು ಧ್ಯಾನ ಮಾಡ್ತಾರೆ. ಅವರ ಜೀವನದ ಸ್ಪಷ್ಟತೆಗಾಗಿ ಮತ್ತು ಜನತೆಯ ಉನ್ನತಿಯ ಬಗ್ಗೆ ದೈವಿಕ ದೃಷ್ಟಿ ಪಡೆಯಲು ಇಲ್ಲಿ ಧ್ಯಾನ ಮಾಡಿದ್ರು ಅಂತ ಒಂದು ನಂಬಿಕೆ ಇದೆ. ವಿವೇಕಾನಂದರು ಇಲ್ಲಿ ತಪಸ್ ಮಾಡಿದ ನಂತರ ಅವ್ರಿಗೆ ರಿಯಲೈಸ್ ಆಗತ್ತೆ, ಭಾರತವನ್ನು ಪುನರ್ಜಾಗೃತಗೊಳಿಸಲು ದೈವಿಕ ದೃಷ್ಟಿ ಮತ್ತು ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಅಂತ. ಇಲ್ಲಿ ತಪಸ್ ಮಾಡಿದ ನಂತರ ಚಿಕಾಗೋಗ್ ಹೋಗಿ World Parliament of Religions attend ಮಾಡ್ತಾರೆ. ಅಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಪ್ರಪಂಚದಾದ್ಯಂತ ಸಾರ್ತಾರೆ. ಕನ್ಯಾಕುಮಾರಿನ ನೋಡ್ಕೊಂಡು ನಾವು ತಿರ್ಗಾ ಮಧುರೈ ಕಡೆ ಹೊರಟ್ವಿ. ಮಧುರೈನಲ್ಲಿ ಎಂಟು ಕಾಲಿಗೆ ನಮಗೆ ಬೆಂಗಳೂರಿಗೆ ಟ್ರೈನ್ ಇದ್ದಿದ್ದರಿಂದ ಟುಟ್ಟಿಕೋರಿನ್ ಎಕ್ಸ್ಪ್ರೆಸ್ ತಗೊಂಡು ಬೆಳಗ್ಗೆ ಆರೂವರೆಗೆ ಮೆಜೆಸ್ಟಿಕ್ ತಲುಪಿದ್ವಿ. ಈ ಟ್ರಿಪ್ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.